ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಶುಂಠಿ ಈಗ ಎಷ್ಟು ತಿಂಗಳಾಗಿದೆ ಮತ್ತು ಹೇಗೆ ಡೆವಲಪ್ಮೆಂಟ್ ಆಗಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಈ ಶುಂಠಿಗೆ ಆರು ತಿಂಗಳು ಕಂಪ್ಲೀಟ್ ಆಗಿದೆ. ಮತ್ತು ನಾಲ್ಕೈದು ಸಲ ಸ್ಪ್ರೇ ಮಾಡಿದ್ದೀವಿ. ಹಾಗೆ ಕೆಲವೊಂದು ಕಡೆ ಬೆಂಕಿ ರೋಗದ ಥರ ಆಗಿತ್ತು, ಅದಕ್ಕೆ ಸ್ಪ್ರೇ ಮಾಡಿದ್ವಿ. ನಮಗೆ ಒಂದು ಔಷಧಿನ ಸಜೆಸ್ಟ್ ಮಾಡಿದರು. ಅದು ಯಾವುದಪ್ಪ ಅಂದರೆ ಕಿಂಗ್ ಸ್ಪ್ರೇ ಮಾಡಿ ಅದೆಲ್ಲ ಹೋಗುತ್ತೆ ಅಂತ ಹೇಳಿದರು. ಹಾಗೆ ನಾವು ಅದನ್ನು ಸ್ಪ್ರೇ ಮಾಡಿದೋ, ಬಟ್ ಅದರಿಂದ ಉತ್ತಮವಾದ ಫಲಿತಾಂಶ ಏನು ಅಂತ ಬರಲಿಲ್ಲ. ಹಾಗೆ ಮತ್ತೆ ಕೆಲವೊಂದು ಸ್ಪ್ರೇ ಮಾಡೋಕ್ಕೆ ಸಜೆಸ್ಟ್ ಮಾಡಿದ್ರು, ಹಾಗೆ ಅದನ್ನು ಮಾಡಿದ್ವಿ. ಇವಾಗ ಪರವಾಗಿಲ್ಲ, ಕೆಲವೊಂದು ಕಡೆ ಕಮ್ಮಿ ಆಗಿದೆ. ಕೆಲವೊಂದು ನಾಲ್ಕೈದು ಗಡ್ಡೆ ಕೊಳೆ ರೋಗ ಆಗಿತ್ತು, ಅದಕ್ಕೂ ಕೂಡ ಒಂದು ಸ್ವಲ್ಪ ಡ್ರೆಂಚಿಂಗ್ ಮಾಡಿದ್ವಿ. ಅದು ಪರವಾಗಿಲ್ಲ, ಬೇರೆ ಕಡೆ ಸ್ಪ್ರೆಡ್ ಆಗಿಲ್ಲ, ಅದು ಒಂದು ಸ್ವಲ್ಪ ಗ್ರೋತ್ ಆಗಿದೆ. ಆದರೆ ಈ ಸಲ ಅಷ್ಟು ರೇಟು ತುಂಬ ಜಾಸ್ತಿನೂ ಇಲ್ಲ, ತುಂಬ ಕಮ್ಮಿ ಆಗಿಬಿಟ್ಟಿದೆ. ಯಾವಾಗ ರೇಟ್ ಜಾಸ್ತಿ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ಬೆಳೆಯೋದು ಮಾತ್ರ ಬೆಳೀತಾ ಇದ್ದೀವಿ. ಈ ಸಲ ಶುಂಠಿಗೆ ರೇಟ್ ರೇಟ್ ಸಿಗೋದು ತುಂಬ ಕಮ್ಮಿನೇ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಈಗ ಎರಡು ಸಾವಿರದ ಒಳಗಡೆನೇ ಇದೆ. ನೋಡಿ ಫ್ರೆಂಡ್ಸ್, ಇದು ಒಂದು ಗಿಡದ ಬುಡದಲ್ಲಿ ಬೆಳೆದಿರುವಂತಹ ಹೂವು. ಸುಮಾರು ಈ ಒಂದು ಇಪ್ಪತ್ತೈದರಿಂದ ಮೂವತ್ತು ಹೂವು ಬಿಟ್ಟಿದೆ. ಈ ಸೈಡ್ಗಂದು ತುಂಬ ಚೆನ್ನಾಗಿ ಬಂದಿದ್ರೆ ಶುಂಠಿ ಒಳಗಡೆ ಚೆನ್ನಾಗಿ ಬಂದಿದೆ ಅಂತ ನಿಮಗೇನಾದರೂ ಶುಂಠಿ ಬಗ್ಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್.